ಚೇಳೂರಿನ ಪ್ರಮುಖ ವ್ಯಾಪಾರ ಕೇಂದ್ರವಾಗಿರುವ ಹಾಗೂ ತಾಲೂಕು ಕೇಂದ್ರ ಸ್ಥಾಪನೆಯ ಆಗ್ರಹ ಹೆಚ್ಚುತ್ತಿರುವ ಚೇಳೂರಿನಲ್ಲಿ ಭಾನುವಾರ ಸ್ಥಳೀಯ ರೈತ ಮುಖಂಡರು, ಬಿಜೆಪಿ, ಸಿಪಿಎಂ, ಜೆಡಿಎಸ್ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಶಾಂತಿಪೂರ್ಣ ರಸ್ತೆ ತಡೆ ನಡೆಸಲಾಯಿತು. ಯಾವುದೇ ವಾಹನ ಸಂಚಾರ ನಡೆಸದಂತೆ ಪ್ರತಿಭಟನಾಕಾರರು ರಸ್ತೆ ತಡೆದಿದ್ದು, ಅಂಗಡಿಗಳನ್ನು ಬಂದ್ ಮಾಡಿಸಲಾಯಿತು. ತಾಲೂಕು ಕಚೇರಿಯನ್ನು ಚೇಳೂರು ಬದಲು ಊರಿನ ಕಡೆ ಸ್ಥಳಾಂತರಿಸಲು ಪ್ರಾರಂಭಿಸಲಾದ ಪ್ರಕ್ರಿಯೆಯನ್ನು ವಿರೋಧಿಸಿ ಕಚೇರಿ ಚೇಳೂರಿನಲ್ಲಿಯೇ ಸ್ಥಾಪನೆ ಮಾಡಬೇಕೆಂಬ ಕೂಗಿನಲ್ಲಿ ಈ ಹೋರಾಟ ನಡೆಯಿತು. ಯಾವುದೇ ಗಲಾಟೆ ಅಥವಾ ಅಶಾಂತಿ ಸಂಭವಿಸದೆ ಪ್ರತಿಭಟನೆ ಶಿಸ್ತುಬದ್ಧವಾಗಿ ಪೂರ್ಣಗೊಳ್ಳಿತು. Bureau report, Rashtra Dhwani news Kannada, ವರದಿಗಾರರು ನಾಗರಾಜ್, ಚೇಳೂರು.
ಶಾಸಕರು ಇರ್ತಾರೆ, ನಾಳೆ ಬೇರೆಯವ್ರು ಬರ್ಬೋದು, ನೀವೇ ಇರ್ತೀರೇನೋ ಮತ್ತೆ ಒಂದು 5 ವರ್ಷ, ಇನ್ನೊಂದು 5 ವರ್ಷ ಇರ್ತೀರಿ ಅಷ್ಟೇ. ಶಾಸಕರಾಗೆ ಪರ್ಮನೆಂಟ್ ಆಗಿ ಚೇಳೂರಲ್ಲಿ ನೀವು ವಾಸ ಮಾಡಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳೇ ಇಲ್ಲಿ ವಾಸ ಮಾಡಲ್ಲ, ಯಾರು ಮಾಡಲ್ಲ. ಮಾಡ್ತಕ್ಕಂಥವ್ರು ಇಲ್ಲಿ ಜನರು. ಆ ಜನರಿಗೆ ನೀವು ಅನುಕೂಲ ಮಾಡಿಕೊಡಿ. ನಮ್ಮ ಶಾಪ ನಿಮ್ಗೆ ತಗಲಬಾರ್ದು ಅಂದರೆ ನಮ್ಮ ಮಕ್ಕಳು ಇನ್ನೊಂದು ಮತ್ತೊಂದು ತಾಲೂಕು ಆಯಿತು, ಒಳ್ಳೇದು ತಾಲೂಕು.